ಉಳಿಸಿ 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 ಬೇಕೇ ಬೇಕು.
ಇಲ್ಲ, ಅವರೇ ಬರ್ಬೇಕು ಸರ್, ಇನ್ನೂ ಮೆಮೊ ಕೊಟ್ಟಿಲ್ಲ. ಯಾವಾಗ ಬಂದಿದ್ರು? ನಾವು ರಜದಲ್ಲಿದ್ದೀವಿ ಅಂದ್ರು ಇವರು.
Sir, madam.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಇಂಗ್ಲಿಷ್ ಟೀಚರ್ ವರ್ಗಾವಣೆ ವಿರೋಧಿಸಿ ಪ್ರತಿಭಟನೆ. ತಿಪ್ಪೇನಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳು ಪೋಷಕರು ಸೇರಿ ಹೋರಾಟ. ಡಿಡಿಪಿಐ ಸ್ಥಳಕ್ಕೆ ಬಂದು ವರ್ಗಾವಣೆ ರದ್ದು ಮಾಡುವಂತೆ ಒತ್ತಾಯ. ತಿಪ್ಪೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇಂಗ್ಲಿಷ್ ಮೀಡಿಯಂ ತರಗತಿ ನಡೆಸಲು ಸರ್ಕಾರವೇ ಅನುಮತಿ ನೀಡಿದೆ. ಅಲ್ಲಿಗೆ ಇಂಗ್ಲಿಷ್ ಟೀಚರ್ ಅನ್ನು ವರ್ಗಾವಣೆ ಮಾಡಿದ್ರು. ಆದರೆ ಈಗ ಇದ್ದಕ್ಕಿದ್ದಂತೆ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ನೆಪದಲ್ಲಿ ಇಂಗ್ಲಿಷ್ ಶಿಕ್ಷಕರನ್ನ ವರ್ಗಾವಣೆ ಮಾಡ್ತಿರೋದನ್ನ ವಿರೋಧಿಸಿ ಎಸ್ಡಿಎಂಸಿ ಪದಾಧಿಕಾರಿಗಳು, ಪೋಷಕರು, ಪಂಚಾಯಿತಿ ಸದಸ್ಯರು ಸೇರಿ ಮಕ್ಕಳೊಂದಿಗೆ ಪ್ರತಿಭಟನೆ ನಡೆಸಿ ವರ್ಗಾವಣೆ ರದ್ದುಗೊಳಿಸುವಂತೆ ಒತ್ತಾಯಿಸಿದ್ರು. ರಾಜ್ಯ ಸರ್ಕಾರ ದ್ವಿಭಾಷಾ ಸೂತ್ರವನ್ನ ಅಳವಡಿಸಿಕೊಂಡಿದೆ. ಅದರ ಭಾಗವಾಗಿ ಕೆಲವು ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಇಂಗ್ಲಿಷ್ ಮೀಡಿಯಂ ತರಗತಿಗಳನ್ನು ನಡೆಸಲು ಅನುಮತಿ ನೀಡಿದೆ. ಆದರೆ ಇಲ್ಲಿಗೆ ಬೇಕಾದ ಮೂಲ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಚಿಕ್ಕಬಳ್ಳಾಪುರ ತಾಲೂಕು ತಿಪ್ಪೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಆಂಗ್ಲ ಮಾಧ್ಯಮ ತರಗತಿ ನಡೆಸಲು ಇಲಾಖೆಯಿಂದ ಅನುಮತಿ ನೀಡಿದೆ. ಅದರಂತೆ ಇಂಗ್ಲಿಷ್ ಟೀಚರ್ ಅನ್ನು ನೀಡಿತ್ತು. ಆದರೆ ಸರ್ಕಾರವೇ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ನೀತಿ ಜಾರಿಗೆ ತಂದಿದ್ದು, ಆ ಸಿಸ್ಟಮ್ ಅಳವಡಿಕೆ ಪ್ರಕಾರ ಈ ಶಾಲೆಯ ಇಂಗ್ಲಿಷ್ ಟೀಚರ್ ಅನ್ನೇ ವರ್ಗಾವಣೆ ಪಟ್ಟಿಯಲ್ಲಿ ಸೇರಿಸಿದೆ. ಇಂಗ್ಲಿಷ್ ಟೀಚರ್ ಇಲ್ಲಿಂದ ಹೋದ್ರೆ ಇಲ್ಲಿ ಆಂಗ್ಲ ಮೀಡಿಯಂ ತರಗತಿಯೇ ನಿಂತು ಹೋಗ್ತದೆ ಅಂತ ಇಲ್ಲಿನ ಎಸ್ಡಿಎಂಸಿ ಸಮಿತಿಯ ಅಧ್ಯಕ್ಷ ವೆಂಕಟೇಶ್ ಜೊತೆಗೆ ಗ್ರಾಮ ಪಂಚಾಯಿತಿಯ ಮೂರು ಜನ ಸದಸ್ಯರು ಮುಷ್ಟೂರು ಶ್ರೀಧರ್ ಸೇರಿ ಶಾಲಾ ಮಕ್ಕಳನ್ನ ಶಾಲೆಗೆ ರಜೆ ಹಾಕಿಸಿ ಗ್ರಾಮದ ಅಶ್ವತ್ಥಕಟ್ಟೆ ಮೇಲೆ ಪ್ರತಿಭಟನೆ ಮಾಡಿಸಿದ್ರು. ಶಿಕ್ಷಕರ ವರ್ಗಾವಣೆ ರದ್ದುಗೊಳಿಸಿ ಸರ್ಕಾರಿ ಶಾಲೆ ಉಳಿಸಿ ಎಂದು ಘೋಷಣೆ ಕೂಗಿದ್ರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಮುಷ್ಟೂರು ಶ್ರೀಧರ್, ಸರ್ಕಾರಿ ಶಾಲೆಗಳಲ್ಲಿ ಕಲಿಕೆಯ ಗುಣಮಟ್ಟ ಕುಸಿತಾ ಇದೆ. ಇಲ್ಲಿಗೆ ಬರುವ ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳಿಗೂ ಇಂಗ್ಲಿಷ್ ಕಲಿಯಬೇಕೆಂಬ ಹಂಬಲ ಇದೆ. ಆದರೆ ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಳ್ಳುವ ಕೆಲಸ ಮಾಡ್ತಿದೆ. ಮುಷ್ಟೂರು ಗ್ರಾಮದಲ್ಲಿಯೂ ಅಷ್ಟೇ, ಎಂಬತ್ತು ಜನ ಮಕ್ಕಳಿದ್ರೆ ಮೂರು ಜನ ಮಾತ್ರ ಶಿಕ್ಷಕರಿದ್ದಾರೆ. ಅಲ್ಲಿ ನಾಲ್ಕು ಮತ್ತೆ ಆರನೇ ತರಗತಿಗಳನ್ನ ಕಂಬೈನ್ ಮಾಡಿ ಪಾಠ ಪ್ರವಚನ ನಡೆಸ್ತಾರೆ. ಹಿಂದಿನ ತರಗತಿ ಮುಗಿಸಿದ ಮಕ್ಕಳು ಮತ್ತದೇ ಪಾಠ ಕೇಳಬೇಕು ಅನ್ನುವಂತಾಗಿದೆ. ತಿಪ್ಪೇನಹಳ್ಳಿ ಶಾಲೆ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿದೆ. ಇಲ್ಲಿನ ಶಾಲೆಗೆ ಇಲಾಖೆ ಇನ್ನಷ್ಟು ಸೌಲಭ್ಯಗಳನ್ನು ಕಲ್ಪಿಸಬೇಕು. ಅಂದ್ರೆ ಇರೋ ಮೇಷ್ಟ್ರನ್ನ ತೆಗೆದು ಬಡವರ ಮಕ್ಕಳು ಪಾಠ ಕೇಳಲೇಬಾರದು ಅನ್ನೋ ನೀತಿ ಅನುಸರಿಸುತ್ತಿದೆ. ಇಲ್ಲಿಂದ ವರ್ಗಾವಣೆ ಮಾಡಿರುವ ಟೀಚರನ್ನ ಇಲ್ಲಿಯೇ ಮುಂದುವರಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ದೇವೆ. ಆದರೂ ವರ್ಗಾವಣೆ ರದ್ದುಗೊಳಿಸದಿದ್ದಲ್ಲಿ ಇದೇ ಮಕ್ಕಳನ್ನ ಡಿಡಿಪಿಐ ಕಚೇರಿ ಮುಂದೆ ಕೂರಿಸಿ ಪ್ರತಿಭಟನೆ ನಡೆಸೋದಾಗಿ ಎಚ್ಚರಿಕೆ ಕೊಟ್ಟರು.
ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಡ್ ಕ್ವಾರ್ಟರ್ ಸರ್ ಇದು. ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರು ಜನ ಶಿಕ್ಷಕರು ಶಿಕ್ಷಕಿಯರು ಇದ್ದಾರೆ. ಹೆಚ್ಚುವರಿ ಇಬ್ಬರು ತೆಗೆದಿದ್ದಾರೆ ಸರ್. ಇಲ್ಲಿ ಏನಾಗ್ತಾ ಇದೆ, ಹೆಚ್ಚುವರಿ ಇಬ್ಬರು ತೆಗೆದಿರೋದ್ರಿಂದ ಕಳಪೆ ಮಠ, ಕಳಪೆ ಗುಣಮಟ್ಟ ಶಿಕ್ಷಣ ಕೊಡೋದ್ರಿಂದ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗೋಗ್ತಾ ಇದೆ, ಹದಗೆಡ್ತಾ ಇದೆ. ಉದ್ದೇಶ ಇಲ್ಲಿ ಬರ್ತಕ್ಕಂಥ ಬಡ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದ ವರ್ಗದವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಇಂಥ ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇರೋದು. ಇಂಥ ಸರ್ಕಾರಿ ಶಾಲೆಗಳಾಗ ಈ ಅವ್ಯವಸ್ಥೆಗಳನ್ನ ಕಂಡು ಮುಚ್ಚಾಕುವಂತ ಪರಿಸ್ಥಿತಿಗಳು ಉದ್ಭವ ಆಗ್ತಾ ಇದೆ. ಅಂಥದ್ರಲ್ಲಿ ತಕೊಂಡು ಹೋಗ್ಬಿಟ್ಟು ಇರೋ ಈ ಶಿಕ್ಷಕರನ್ನ ಬೇರೆ ಕಡೆ ವರ್ಗಾವಣೆ ಮಾಡೋದು, ಹೆಚ್ಚುವರಿ ತೆಗೆಯೋದು, ಇದೆಲ್ಲ ಈ ಒಂದು ಕಡೆ ನಮ್ಮನ್ನ ನಮಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಟೀಚರ್ಸ್ನ ತೆಗೆಯೋದ್ರಿಂದ ನಮ್ಮ ಮಕ್ಕಳಿಗೆ ಉತ್ತಮವಾದ ಗುಣಮಟ್ಟ ಸಿಗ್ತಾ ಇಲ್ಲ ಪಾಠದಲ್ಲಿ. ಅದೇ ರೀತಿ ಮೊನ್ನೆ ಮುಷ್ಟೂರಲ್ಲಿ ಅಷ್ಟೇ ಒಂದಿನ ಪ್ರೊಟೆಸ್ಟ್ ಮಾಡಿದ್ವಿ. ಅದೇ ಬಿ ಒ ಮೇಡಮ್ ಬಂದು ಆಶ್ವಾಸನೆ ಕೊಟ್ಟು ಹೋದ್ರು. ಇದುವರೆಗೂ ಏನು ಅದನ್ನ ಕಾರ್ಯಗತಕ್ಕೆ ತರಲಿಲ್ಲ. ಇವತ್ತು ಇವತ್ತು ಏನು ಯಾವ ರೀತಿ ಕಳಪೆ ಗುಣಮಟ್ಟ ಇಲ್ಲಿ ದೊರಕ್ತಾ ಇದೆ ಮಕ್ಕಳಿಗೆ ಅಂದ್ರೆ, ನಾಲ್ಕನೇ ಕ್ಲಾಸ್ನಿಂದ ಆರನೇ ಕ್ಲಾಸ್ ಮಕ್ಕಳನ್ನ ಒಂದೇ ರೂಮಲ್ಲಿ ಕೂರಿಸ್ಕೊಂಡು ನಾಲ್ಕನೇ ಕ್ಲಾಸ್ ಕಲ್ ಕಲ್ಸಿರೋ ಮಗು ಪಾಠನ ಆರನೇ ಕ್ಲಾಸ್ಗೆ ಅದೇ ಪಾಠ ಹೇಳ್ತಾ ಇದಾರೆ. ಆರನೇ ಕ್ಲಾಸ್ ಕೇಳೋ ಮಗು ನಾಲ್ಕನೇ ಕ್ಲಾಸ್ ಪಾಠ ಅದೇ ರಿಪೀಟ್ ಕೇಳಬೇಕು. ಇದು ಎಲ್ಲಿ ನಾವು ನಾವು ಎಲ್ಲಿ ಇದೀರಿ, ಭಾರತ ದೇಶದಲ್ಲಿ ಇದೀರೋ ಇಲ್ಲ ಇನ್ಯಾವ ದೇಶದಲ್ಲಿ ಇದೀರೋ ಅನ್ನೋ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸರ್ಕಾರ ಸಂಬಂಧಪಟ್ಟ ಇಲಾಖೆಗಳು ಇದನ್ನ ಅರ್ಥೈಸ್ಕೊಂಡು ಎಸ್ ಡಿ ಎಂ ಸಿ ಅಧ್ಯಕ್ಷರು S D M C committee ಅಂತ ಮಾಡಿದ್ದಾರೆ. ಅವ್ರು ಏನನ್ನ ಒಂದು ಅಹವಾಲು ಕೊಟ್ರೆ ಪರಿಜ್ಞಾನ ಇರಲ್ಲ, ಕಾಮನ್ ಸೆನ್ಸ್ ಇಲ್ಲ. ಅದನ್ನ ತಗೊಂಡು ಏನಕ್ಕೆ ಎಸ್ ಡಿ ಎಂ ಸಿ ಒಂದು ಕಮಿಟಿನ ರಚನೆ ಮಾಡಿದ್ದಾರೆ. ಇದನ್ನ ದಯವಿಟ್ಟು ಸರ್ಕಾರ ಸೂಕ್ತವಾಗಿ ಇದನ್ನ ಪರಿಶೀಲನೆ ಮಾಡಿ ನಮಗೆ ಮುಂದಿನ ದಿನಗಳಲ್ಲಿ ಬಡ ಮಕ್ಕಳಿಗೆ ನ್ಯಾಯ ಒದಗಿಸಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ತಾಲೂಕಿನಾದ್ಯಂತ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಒಂದು ಬಿ ಒ ಆಫೀಸ್ ಮುಂದೆ ಬಂದು ಬೀಗ ಹಾಕಿ ಮುತ್ತಿಗೆ ಹಾಕ್ತೀರಿ ಮಕ್ಕಳನ್ನೆಲ್ಲ, ಈ ನಮ್ಮ ಪಂಚಾಯತಿಯವ್ರನ್ನೆಲ್ಲ ಕರ್ಕೊಂಬಂದು ಅಂತೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ತಿಪ್ಪೇನಹಳ್ಳಿ ದೊಡ್ಡ ಗ್ರಾಮ. ಈ ಶಾಲೆಯ ಸುತ್ತಮುತ್ತ ಗ್ರಾಮದ ಮಕ್ಕಳು ಇಲ್ಲಿಗೆ ಬರ್ತಾರೆ. ತಮ್ಮ ಮಕ್ಕಳು ಇಂಗ್ಲಿಷ್ ಕಲಿಯಬೇಕೆಂಬ ಹಂಬಲ ಪೋಷಕರಿಗಿದೆ. ಇಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯಾಗಿದ್ದರಿಂದ ಪೋಷಕರು ಇನ್ಮುಂದೆ ನಮ್ಮ ಮಕ್ಕಳಿಗೂ ಇಂಗ್ಲಿಷ್ ಮೀಡಿಯಂ ಭಾಗ್ಯ ಸಿಕ್ಕಿದೆ ಎಂದು ಖುಷಿಯಾಗಿದ್ರು. ಆದರೆ ಇಲಾಖೆ ಇದ್ದಕ್ಕಿದ್ದಂತೆ ಟೀಚರ್ ವರ್ಗಾವಣೆ ಮಾಡಿ ಇಂಗ್ಲಿಷ್ ಕಲಿಕೆಯ ಆಸೆಗೆ ತಣ್ಣೀರು ಹಾಕಿದಂತೆ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಗ್ರಾಮದ ಪಂಚಾಯಿತಿ ಸದಸ್ಯರು ಮುಷ್ಟೂರು ಶ್ರೀಧರ್ ಪ್ರತಿಭಟನೆಗೆ ಕೈಜೋಡಿಸಿದ್ದು, ವರ್ಗಾವಣೆ ರದ್ದುಗೊಳಿಸುವವರೆಗೂ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದರು.
ಗೊತ್ತಾಗಿದ್ದು ಹೋದ ವಾರ ಸರ್, ಸ್ವತಂತ್ರ ದಿನಾಚರಣೆ ಮುಗ್ದಿದ್ದು ಮಾರನೇ ದಿನ ಗೊತ್ತಾಯಿತು. ಗೊತ್ತಾಗಿದ ತಕ್ಷಣ ಕೂಡಲೇ ನಾವು ಬಿ ಅವ್ರಿಗೆ ಮನವಿ ಮಾಡ್ತೀವಿ ಸರ್. ಮನವಿ ಮಾಡಿದ್ರೆ ಅವರು ಆಯಿತು ನಾನು ಬಂದು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿ ನಾವು ಅವ್ರ ಮಾತಿಗೆ ಗೌರವ ಕೊಟ್ಕೊಂಡು ಇದ್ವಿ. ಬಟ್ ಅವರು ಯಾವುದೇ ರೀತಿ ಇದು ಮಾಡಲಿಲ್ಲ. ನಾವು ಕಮಿಷ್ನರ್ಗಾಗ್ಬೋದು, ಡಿ ಡಿ ಪಿಗಾಗಿರ್ಬೋದು, ಸಿ ಒಗಾಗಿರ್ಬೋದು, ಸಿ ಎಮ್ಗಾಗಿರ್ಬೋದು, ಎಲ್ರಿಗೂ ಕೂಡ ರಿಜಿಸ್ಟರ್ ಪೋಸ್ಟ್ ಮಾಡಿರ್ತೀನಿ ಸರ್. ನಾನೇ ಖುದ್ದಾಗಿ ರಿಜಿಸ್ಟರ್ ಪೋಸ್ಟ್ ಮಾಡಿದಾಗ D D P sir B ಒಗೆ ಹಾಕಿರ್ತಾರೆ. ಬಿ ಅವರು ನನಗೆ ಬರಲ್ಲ, ನಾನು ಅಂಥದ್ದಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕಿದ್ದೀನಿ, ನಿನಗೆ ಬರ್ತೈತೆ ಅಂತ ಹೇಳ್ತಾರೆ. ನಾವು ಈಗ ಕೇಳೋ ಸರ್, ಇಲ್ಲಿ ನಾವು ದೀನ ದಲಿತರು, ಕಡು ಬಡವರು ಸರ್. ದಿನ ಮುನ್ನೂರೈವತ್ತು ರೂಪಾಯಿ ಕೂಲಿ ಮಾಡಿ ಸಾವಿರಾರು ಗಟ್ಟಲೆ ಫೀಸ್ ಕಟ್ಟಿ ಓದ್ಸೋಕ್ಕಾಗಲ್ಲ ಅಂಥ ಮಕ್ಕಳು ಇರ್ತಾರೆ. ಇವರು ತಾರತಮ್ಯ ಮಾಡಿಬಿಟ್ಟಿರ್ತಾರೆ ಸರ್. ಕಾರಣಾಂತರದಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಂಗ್ಲೀಷ್ ಮೀಡಿಯಮ್ ಅಂತೇಳಿ ಬೈವೇಲ್ ಇಂಗ್ಲೀಷ್ ಅಂತೇಳಿ ಮಾಡ್ತಾರೆ. ಮಾಡಿಬಿಟ್ಟು ಬುಕ್ಸ್ ಎಲ್ಲ ಕೊಟ್ಟಿರ್ತಾರೆ ಸರ್. ಟೆಕ್ಸ್ಟ್ ಬುಕ್ ಪ್ರತಿ ಇಯರೂ ಇಂಗ್ಲೀಷ್ ಬುಕ್ಕೇ ಕೊಟ್ಟಿರ್ತಾರೆ. ಆ ಬುಕ್ ತಕ್ಕಂಗೆ ಇಲ್ಲಿ ಯಾವುದೇ ರೀತಿ ಶಿಕ್ಷಣ ಕೊಟ್ಟಿರುವುದಿಲ್ಲ. ಆ ರೀತಿ ನಾವು ಖಂಡಿಸ್ತಾ ಬೇಕಾದ್ರೆ ಸ್ಥಳೀಯ ಶಿಕ್ಷಕರು ಅನುಕೂಲವಾಗಿ ಅನುಗುಣವಾಗಿ ಏನೋ ಸ್ಪಂದಿಸ್ಕೊಂಡು ಪಾಠ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಹೆಚ್ಚುವರಿಯಲ್ಲಿ ಅವ್ರನ್ನೂ ತೆಗೆದು ತೆಗಿತಾ ಇದ್ದಾರೆ. ಇದು ಸರ್ಕಾರಕ್ಕೆ ಸಂಶಯ, ಒಂಚೂರು ಗೌರವ ಬರಲ್ಲ ಸರ್. ಕಾರಣ ಏನಂದರೆ, ನಾವು ಇಲ್ಲಿ ವಲಸೆ ಬಂದಿರ್ತಾರೆ ಸರ್, ಎಲ್ಲರೂ ವಲಸೆ ಬಂದಿರ್ತಾರೆ, ಕೂಲಿ ಮಾಡ್ತಾ ಇರ್ತಾರೆ, ಅಂಥ ಮಕ್ಳು ಇಲ್ಲಿ ಓದ್ತಾ ಇರೋದು. ಆದರೆ ಇಲ್ಲಿ ಸಾವಿರಾರು ಜನ ನಮ್ಮ ರಾಮಣ್ಣ ಆಗಿರ್ಬೋದು, ನಾಯಶಮಣ್ಣ ಆಗಿರ್ಬೋದು, ಕಂಪ್ಯೂಟ್ರ್ ಕೊಟ್ಟರು, ಎಲ್ಲ ಸರ್ಕಾರಿ ಶಾಲೆ ಉಳಿಬೇಕಂತೇಳಿ ಮಾಡಿದ್ರೆ ಇವ್ರು ಬಾಕ್ಲು ಮುಚ್ಚೋ ಅಂತ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದಕ್ಕಾಗಿ ನಾವು ಮನವಿ ಮಾಡ್ಕೊ ಮನವಿ ಮಾಡ್ತಾ ಇದ್ದೀವಿ ಕೂಡ. ಇವ್ರು ಏನಾದರೂ ಇದು ಮಾಡ್ಕೊಳ್ಳಿಲ್ಲ ಅಂದರೆ ನಾವು ನಮ್ಮ ಮಕ್ಕಳ ಭವಿಷ್ಯ ಎಲ್ಲ ಸರ್ಕಾರ ನೇರ ಹೊಣೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರತಿಭಟನೆಯಲ್ಲಿ ಸಮಾಜ ಸೇವಕ ಹೆಲ್ಮೆಟ್ ರಾಮಣ್ಣ, ಪಂಚಾಯಿತಿ ಸದಸ್ಯರು ತಿಪ್ಪಾರೆಡ್ಡಿ ಹಾಗೂ ಗ್ರಾಮದ ಕೆಲ ಪೋಷಕರು ಪ್ರತಿಭಟನೆಗೆ ಸಾಥ್ ನೀಡಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಶಾಲಾ ಮಕ್ಕಳಿಗೂ ಮುಷ್ಟೂರು ಶ್ರೀಧರ್ ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ರು.
ಉಳಿಸಿ ಉಳಿಸಿ ಸರ್ಕಾರಿ ಶಾಲೆ ಉಳಿಸಿ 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 ಬೇಕೇ ಬೇಕು.
ಇಲ್ಲ, ಅವರೇ ಬರ್ಬೇಕು ಸರ್, ಇನ್ನೂ ಮೆಮೊ ಕೊಟ್ಟಿಲ್ಲ. ಯಾವಾಗ ಬಂದಿಲ್ಲ ಅವ್ರು ರಜದಲ್ಲಿದ್ದೀವಿ ಅಂದ್ರು ಇವರು.
Sir, madam.